ಮಲೇಷ್ಯಾದಲ್ಲಿ ಹಿಂದೂ ಮುಸ್ಲಿಂ ಜಗಳವಾಗದಿರಲು ಕಾರಣವೇನು? ಭಾರತದಲ್ಲಿ ಇತ್ತೀಚೆಗೆ ಹಲ್ಲೆ ದಾಂಧಲೆಗೆ ಕಾರಣವಾಗುತ್ತಿರುವ ವಿಷಯ ಅಂದರೆ ಹಿಂದೂ ಮುಸ್ಲಿಂ ಜಗಳ. ಸಾಮಾನ್ಯವಾಗಿ ಹಿಂದೂ ಮುಸ್ಲಿಂ ಜನ ಸಾಮರಸ್ಯದಿಂದ ಇದ್ದರೂ ದೊಡ್ಡವರು ಎನಿಸಿಕೊಂಡವರು ಮಧ್ಯದಲ್ಲಿ ಬಂದು ಬೆಂಕಿ ಹಚ್ಚಿ ಹೋಗ್ತಾರೆ. ಬಳಿಕ ಪ್ರತಿಭಟನೆ, ಹಾರಾಟ, ಹೋರಾಟ ಎಲ್ಲವೂ ಶುರುವಾಗುತ್ತದೆ. ಇದರಿಂದಲೇ ಭಾರತದಲ್ಲಿ ನೆಮ್ಮದಿಯ ಶಾಂತಿ ಹಾಳಾಗಿ ಹೋಗಿದೆ. ಅಭಿವೃದ್ಧಿಯು ಕುಂಠಿತವಾಗಿದೆ. ರಾಜಕಾರಣಿಗಳು ಇಂತಹ ಜಗಳದಲ್ಲಿ ಲಾಭ ಪಡೆಯುತ್ತಿದ್ದರೂ ಕೆಲವು ಮೂರ್ಖರಿಗೆ ಅದು ಅರ್ಥವಾಗದೆ ಉಳಿದಿರುವುದು ವಿಪರ್ಯಾಸದ ಸಂಗತಿ. ಇದು ಭಾರತ ವಿಷಯವಾದರೆ ಮಲೇಷ್ಯಾದಲ್ಲಿ ನೀವು ಯಾವತ್ತಾದರೂ ಹಿಂದೂ ಮುಸ್ಲಿಂ ಜಗಳ, ಪ್ರತಿಭಟನೆ ಅನ್ನೋ ನ್ಯೂಸ್ ಯಾವತ್ತಾದರೂ ಕೇಳಿದ್ದೀರಾ? ಅಲ್ಲಿ ಅತಿ ಹೆಚ್ಚು ಪಾಕಿಸ್ತಾನಿಗಳು ಕ್ಯಾಬ್ ಡ್ರೈವರ್ ಆಗಿ ಕೆಲಸ ಮಾಡುತ್ತಿದ್ದಾರೆ. ಭಾರತದ ಹಿಂದೂಗಳು ಹಾಗೂ ಹಿಂದೂ ದೇವಸ್ಥಾನ ಇದ್ದಾವೆ. ಆದರೆ ಅಲ್ಲೊಂದು ಇಲ್ಲೊಂದು ಹಿಂದೂ ಮುಸ್ಲಿಂ ಜಗಳವಾಗಿಲ್ಲ. ಇದಕ್ಕೆ ಕಾರಣವೇನು ತಿಳಿಯೋಣ ಬನ್ನಿ. ಮಲೇಷ್ಯಾದಲ್ಲಿ ಬೇರೆ ಬೇರೆ ದೇಶದ ಜನರಿದ್ದಾರೆ. ಅವರೆಲ್ಲರದು ಬೇರೆ ಬೇರೆ ಧರ್ಮ, ಬೇರೆ ಬೇರೆ ಪದ್ಧತಿ. ಆದರೂ ಅಲ್ಲಿ ಯಾರು ಹಿಂದೂ ಮುಸ್ಲಿಂ ಹೆಸರಿನಲ್ಲಿ ದಂಗೆ ಏಳುವುದಿಲ್ಲ, ಗಲಾಟೆ ಮಾಡುವುದಿಲ್ಲ, ಪ್ರತಿಭಟಿಸುವುದಿಲ್ಲ. ಇದಕ್ಕೆ ಕಾರಣ ಏನು ಅಂದರೆ ಅಲ್ಲಿನ ಸರ್ಕಾರ ಅಷ್ಟು ಕಟ್ಟುನಿಟ್ಟಾಗಿ ನಿಯಮ ಹೇರಿದೆ. ಈ ನಿಯಮ, ಕಠೋರ ಶಿಕ್ಷೆಗಳ ಪರಿಣಾಮವಾಗಿ ಯಾರೂ ಧರ್ಮಗಳ ವಿಚಾರವಾಗಿ ಜಗಳವಾಡುವುದಿಲ್ಲ. ಅಲ್ಲದೆ ಮಲೇಷಿಯಾ ಮುಸ್ಲಿಂ ಕಂಟ್ರಿಗಳಲ್ಲಿ ಒಂದಾಗಿದ್ದರೂ ಸಹ ಅಲ್ಲಿ ಜಾತಿ ಭೇದವಿಲ್ಲ. ಆ ರೀತಿ ಮಾಡುವವರು ಬೆರಳೆಣಿಕೆಯಷ್ಟು ಜನರಿರಬಹುದೇನೋ. ಆದರೆ ಮಲೇಷ್ಯಾ ಸರ್ಕಾರ ಜನರನ್ನ ಎಷ್ಟು ಚೆನ್ನಾಗಿ ನೋಡಿಕೊಳ್ಳುತ್ತಿದೆ ಎಂದರೆ ನೀವು ದುಡಿಯಿರಿ, ನಿಮ್ಮ ಜೀವನ ಮಾಡಿ, ನಿಮ್ಮಷ್ಟಕ್ಕೆ ನೀವಿರಿ ಎನ್ನುವಂತೆ ಇದೆ. ಹಾಗಾಗಿ ಭಾರತದ ಕೆಲವು ಕೋಟ್ಯಾಧೀಶರು ಮಲೇಷ್ಯಾದಲ್ಲಿ ಶಿಫ್ಟ್ ಆಗಿದ್ದಾರೆ. ಯಾಕೆಂದರೆ ಇಲ್ಲಿ ಹೆಣ್ಣು ಮಕ್ಕಳು ಸೇಫ್ ಆಗಿ ಇರುವುದಲ್ಲದೆ ಕೊಲೆ, ಸುಲಿಗೆ, ದರೋಡೆಗಳಿಗೆ ಅವಕಾಶವಿಲ್ಲ. ಪ್ರತಿಭಟಿಸುವುದು ದೂರದ ಮಾತು. ಜೋರಾಗಿ ಕೂಗಾಡಿದರೂ ನೀವು ಜೈಲು ಪಾಲಾಗ್ತೀರಿ ಎನ್ನುವುದು ಪರ್ಮನೆಂಟ್ ಆಗಿ.